ಸಾಮೂಹಿಕವಾಗಿ ಒಂದು ಜವಾಬ್ದಾರಿ ಇದೆ ನಾವೇನು ಮಗ ಚಲಾಯಿಸೋದು ಅನ್ಸಿದೆ ಅಂದರೆ ಒಂದು ಓಟಿಂದ ಏನಾಗುತ್ತೆ ಅನ್ನೋ ಪ್ರಶ್ನೆ ಇಲ್ಲ ಎಷ್ಟೊಂದು ಸಲ ಈತನ ಕ್ಷೇತ್ರದಲ್ಲಿ ಓದ್ತಾ ಇದ್ದಾರೆ ಮೂವತ್ತಾರು ಓಟಲ್ಲಿ ಮೂವತ್ತಾರೇ ಮೂವತ್ತಾರು ಓಟಿನ ವ್ಯತ್ಯಾಸದಲ್ಲಿ ಒಬ್ಬರು ಗೆದ್ದಿದ್ದಾರೆ ಇಪ್ಪತ್ತಾರು ಓಟಲ್ ಒಬ್ರು ಗೆದ್ದಿದ್ದಾರೆ ಹದಿನೇಳು ಓಟ್ಲು ಒಬ್ಬರು ಗೆದ್ದಿದ್ದಾರೆ ಒಂಬತ್ತು ಓಟಲ್ ಒಬ್ರು ಎಂ ಪಿ ಗೆದ್ದಿದ್ದಾರೆ ಒಂಬತ್ತೇ ಒಂಬತ್ತು ಓಟ್ ಹಾಗಾಗಿ ಒಂಬತ್ತನೇ ಜನ ಅಂದರೆ ಒಂದು ಕುಟುಂಬ ನೀವು ಓಟ್ ಮಾಡಿಲ್ಲ ಅಂದರೆ ಅದು ದೊಡ್ಡ ವ್ಯತ್ಯಾಸ ಆಗ್ಬೋದು ಯಾವುದೋ ಒಂದು ಕ್ಷೇತ್ರದಲ್ಲಿ ಅದು ನಮ್ಮ ಕ್ಷೇತ್ರದಲ್ಲಿ ಆಗಬಾರ್ದು ಅಂದರೆ ದಯವಿಟ್ಟು ಪ್ಲೀಸ್ ಮೇಕ್ ಟೈಮ್ ಕೆಲವರು ಬಿಸಿಲಿನ ನಾನು ನೆಪವಾಗಿ ಹೇಳ್ತಾರೆ ಅಂತ ಕೇಳ್ಬಿಟ್ಟೆ ದಯವಿಟ್ಟು ಆ ನೆಪಗಳನ್ನೆಲ್ಲ ಸ್ವಲ್ಪ ದೂರ ಇಟ್ಬಿಡೋಣ ಇವತ್ತು ನಿಮಗೋಸ್ಕರ ನಿಮ್ಮ ಭವಿಷ್ಯಕ್ಕೋಸ್ಕರ ದಯವಿಟ್ಟು ಅವರು ಬೆಂಗೂರು ತರ್ಟಿ ಏಟ್ ಪರ್ಸೆಂಟ್ ಈವರೆಗೂ ಆಗಿದ್ದು ಅಂದರೆ ನೋಡಿದ್ರೆ ಅಷ್ಟು ಮಟ್ಟಿಗೆ ಇಲ್ಲ ಇದು ಕೆಲವು ಟೈಮ್ ನಮ್ಮ ಐ ಪಿ ಎಲ್ ಮ್ಯಾಚ್ರ ಲಾಸ್ಟ್ ಓವರ್ಸ್ ಅಲ್ಲಿ ಚೆಚ್ಚಿ ಕೊಡ್ತೀವಲ್ಲ ಆ ಥರ ಬೆಂಗಳೂರಲ್ಲಿ ಹೇಳೋಕ್ಕಾಗಲ್ಲ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಇಸರು ಕಮ್ಮಿ ಆದಾಗ ಇದು ಟರ್ನ್ಔಟ್ ಹೆಚ್ಚು ಆಗುತ್ತೆ ಆಗಬೇಕು ದಯವಿಟ್ಟು ಎಲ್ಲ ಕಡೆ ಹೇಳ್ತಾ ಇದ್ದೀನಿ ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಅಲ್ಲ ಒಂದು ನಗರಕ್ಕೆ ಶೋಭೆ ತರೋದೇ ಅಲ್ಲ ದಯವಿಟ್ಟು ಈ ನಗರದಲ್ಲಿರುವಂಥ ಎಲ್ಲ ನಾಗರಿಕರು ಇದಕ್ಕೆ ದೊಡ್ಡ ಜವಾಬ್ದಾರಿ ಪ್ಲೀಸ್ ಮೇಕ್ ಟೈಮ್ ಇನ್ನೂ ಟೈಮ್ ಇದೆ ಈಗ ಕೋನ್ ಕಾಸ್ಟ್ ಇಂಗ್ಲಿಷ್ ಯುವಕರ ಸಕ್ರಿಯ ಭಾಗದರು ಅಂತ ಕ್ಯಾಮೆರಾ ಸರ್ ಬೆಳಗಿಿಂದ ನೋಡಿದ್ರು ಯುವಕ ತುಂಬಾ ಕಡಮೆ ವೋಟ್ ಹಾಕ್ತಾರೆ ಬೆಳಗಿಿಂದ ನೋಡ್ತಿದ್ದೀವಿ ನೋ ಇವರು ಫಾಸ್ಟರ್ ಆಗಿಲ್ಲ ನಾವು ಕಳದ ಊರು ನಾಲ್ಕು ವಾರದಿಂದ ಬೇರೆ ಬೇರೆ ಕಾಲೇಜ್ ಗೆಲ್ಲ ಹೋಗಿ ಇದನ್ನ ಹೇಳ್ತಿದೀವಿ ದಯವಿಟ್ಟು ಯುವಕರು ಮಿಸ್ ಮಾಡ್ಬಿಡಿ ಅದ್ರೆ ಒಂದು ಒಂದು ಬಹಳ ದೊಡ್ಡ ಕಲೆಸುಗಳಿವೆ ಅವರು ಏನು ಹೇಳ್ತಿದ್ದಾರೆ ಇಂಡಿಯಾ ಸರ್ ಸರ್ ಎಲ್ಲ डायरेक्ट ಹೋಗ್ತಾರೆ ಸರ್ ಅನಿಮ ಸ್ಪೀಡ್ ಇರಬೇಕು ಅಷ್ಟೇ ಸರ್ ಅಂತ ಹೇಳ್ತಿದ್ದಾರೆ ಅವರು ಹೊಪ್ನ ದಿಕ್ಕ ಬಗ್ಗೆ ಅವರಿಗೆ ಯಾವ ಕಂಪ್ಲೇಂಟ್ ಇಲ್ಲ ತುಂಬ ಫಾಸ್ಟ್ ಆಗಿ ಇಂಡಿಯಾ ಪ್ರೋಗ್ರೆಸ್ ಆಗಬೇಕು ಅಂತ ಯುವಕರು ಹೇಳ್ತಾರೆ ಅದರ ಮೊದಲನೇ ಹೆಜ್ಜೆ ಇದು ನೀವು ನಿರೀಕ್ಷಿಸುವಂತಹ ಭಾರತ ನೀವು ನಿರೀಕ್ಷಿಸುವಂತಹ ವೇಗ ಭಾರತದ ಪ್ರೋಗ್ರೆಸ್ ಆಗಿರ್ಬೇಕು ಅಂತ ಮೊದಲನೇ ಹೆಜ್ಜೆ ಇವತ್ತು ನೀವು ವೋಟ್ ಮಾಡಿರಲಿಲ್ಲ ಅದ್ರಲ್ಲಿ ಡಿಪೆಂಡ್ ಆಗಿತ್ತು ಮೊದಲನೇ ಹೆಜ್ಜೆನ ದಯವಿಟ್ಟು ಮಿಸ್ ಮಾಡಿಬಿಡಿ ಆಲ್ ದಿ ಯಂಗ್ಸ್ಟರ್ಸ್ ವಾಚಿಂಗ್ ಇಸ್ ಕಮ್ ಆನ್ ವ